ದೇವನಹಳ್ಳಿಯಲ್ಲಿ ವಿಜೃಂಭಣೆಯ ಶ್ರೀ ಮೌಕ್ತಿಕಾಂಬ ದೇವಿಯ ಕರಗ ಮಹೋತ್ಸವ. ಚೈತ್ರ ಮಾಸದ ಪೂರ್ಣಿಮೆಯಂದು ಶ್ರೀ ಮೌಕ್ತಿಕಾಂಬ ದೇವಿಯ ಕರಗ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ಹಬ್ಬದ ವಾತಾವರಣ ಎಲ್ಲೆಡೆಯೂ ಮನೆ ಮಾಡಿತ್ತು. ಸಿಲಿಕಾನ್ ಸಿಟಿ ಬೆಂಗಳೂರಿನ ಕರಗ ನಂತರ ಒಂದು ತಿಂಗಳಿಗೆ ನಡೆಯುವ ದೇವನಹಳ್ಳಿ ಕರಗ ಮಹೋತ್ಸವ ಸುಮಾರು ಮುನ್ನೂರು ವರ್ಷಗಳಷ್ಟು ಇತಿಹಾಸ ಹೊಂದಿದೆ. ಬೆಂಗಳೂರು ಕರಗ ಮಹೋತ್ಸವದ ಗಂಟೆ ಪೂಜಾರಿ ದೇವನಹಳ್ಳಿ ಕರಗ ಮಹೋತ್ಸವದಲ್ಲೂ ಭಾಗಿಯಾಗಿದ್ರು. ದೇವನಹಳ್ಳಿ ಕರಗವು ಗಂಟೆನಾದಕ್ಕೆ ಮಾತ್ರ ನೃತ್ಯ ಮಾಡುವುದು ದೇವನಹಳ್ಳಿ ಕರಗದ ವಿಶೇಷವಾಗಿದ್ದು, ಸಹಸ್ರಾರು ಭಕ್ತರು ಭಾಗಿಯಾಗಿ ನೃತ್ಯ ಕಣ್ತುಂಬಿಕೊಂಡರು. ದೇವನಹಳ್ಳಿ ಪಟ್ಟಣದ ರಾಜಬೀದಿಗಳಲ್ಲಿ ಕರಗ ಮೆರವಣಿಗೆ, ಕರಗ ಹೋಗುವ ದಾರಿಗಳು ಹೂಗಳಿಂದ ಅಲಂಕಾರದೊಂದಿಗೆ ಸಿಂಗಾರಗೊಂಡಿದ್ದವು. ಕರಗ ಮಹೋತ್ಸವದಲ್ಲಿ ಸುಮಾರು ಸಾವಿರಕ್ಕೂ ಮೇಲ್ಪಟ್ಟು ವೀರಕುಮಾರರು ಕರಗದಲ್ಲಿ ಭಾಗಿಯಾಗಿದ್ರು. ಶ್ರೀ ಮೌಕ್ತಿಕಾಂಬ ಕರಗವು ಪ್ರತಿ ವರ್ಷದಂತೆ ಹಲವು ದೇವಾಲಯಗಳನ್ನು ಪ್ರವೇಶ ಮಾಡುತ್ತದೆ. ಹಾಗೆಯೇ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯಕ್ಕೂ ಪ್ರವೇಶಿಸಿದ ಕರಗ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ, ಹೋಮ ಹವನಗಳಲ್ಲಿ ಮಿಂದಿದ್ದ ಭಕ್ತರು ಕರಗ ವೀಕ್ಷಿಸಲು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳ ಭಕ್ತರು ಭಾಗಿಯಾಗಿದ್ರು. ಕ್ಯಾಮರಾಮ್ಯಾನ್ ಚರಣ್ ಜೊತೆ ಯಲಿಯೂರು ರಾಧಾಕೃಷ್ಣ, MMK ನ್ಯೂಸ್, ದೇವನಹಳ್ಳಿ. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.